ರಾಮು ಎಂಬ ಹುಡುಗ ಕಾದಂಬರಿ ಓದಲು ತುಂಬ ಇಷ್ಟಪಟ್ಟುಕೊಂಡಿದ್ದ. ಆದರೆ ಅವನ ಮನೆ ದಾರಿ ಬಡತನದಿಂದ ಆವೃತವಾಗಿದ್ದುದರಿಂದ ಆತ ಒಳ್ಳೆಯ ಪುಸ್ತಕಗಳನ್ನು ಖರೀದಿಸಲು ಅಥವಾ ತಂದೆಗೂ ಕೇಳಲು ಸಾಧ್ಯವಾಗಿರಲಿಲ್ಲ. ಹಳ್ಳಿಯೊಂದರಲ್ಲಿ ಸಣ್ಣ ಗ್ರಂಥಾಲಯವಿತ್ತು. ಆದರೆ ಅದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಮಾತ್ರ ತೆರೆದಿರುತ್ತಿತ್ತು. ರಾಮು ಹೆತ್ತವರಿಗೆ ಹೊಲದ ಕೆಲಸದಲ್ಲಿ ಸಹಾಯ ಮಾಡುವುದರಿಂದ ಈ ಸಮಯದಲ್ಲಿ ಬರಲು ಸಾಧ್ಯವಿರಲಿಲ್ಲ. ಆದರೂ ರಾಮುವಿಗೆ ಪುಸ್ತಕಗಳನ್ನು ಓದುವ ಹುಚ್ಚು ತಗ್ಗಲಿಲ್ಲ. ಒಂದು ದಿನ ಅವನು ಗ್ರಂಥಾಲಯದ ಬಟ್ಟೆ ಬಿಚ್ಚುತ್ತಿದ್ದ ಕಾವಲುಗಾರನ ಬಳಿ ಹೋಗಿ ಕೇಳಿದ, "ಅಣ್ಣ, ನನಗೆ ನಿಮ್ಮನ್ನು ಕೇಳೋದು ಒಂದು ದಯೆ. ನಾನು ಮುಂಜಾನೆ ಅಥವಾ ರಾತ್ರಿ ಬಂದರೂ ನೀವು ನನಗೆ ಗ್ರಂಥಾಲಯದ ಪುಸ್ತಕಗಳನ್ನು ಕೊಡುವಿರಾ? ಕಾವಲುಗಾರನಿಗೆ ರಾಮುವಿನ ಆಸಕ್ತಿ ನೋಡಿ ಆಶ್ಚರ್ಯವಾಯಿತು. ಅವನು ಸೋಮಾರಿಯಲ್ಲ, ಬುದ್ಧಿವಂತನೂ ಪರಿಶ್ರಮಿಯಾದವನಾಗಿರುವುದು ಕಾಣಿಸಿತು. "ನೀನು ಬಯಸಿದ ಪುಸ್ತಕವನ್ನು ನಾನು ನಿನಗೆ ನೀಡುತ್ತೇನೆ, ಆದರೆ ನನ್ನ ಮನೆಗೆ ಹಿಂತಿರುಗಿಸುತ್ತೀಯೋ?" ಎಂದು ಕೇಳಿದ. ರಾಮು ಅವನಿಗೆ ಭರವಸೆ ಕೊಟ್ಟ. ರಾಮು ಪ್ರತಿದಿನ ಮುಂಜಾನೆ ಮತ್ತು ರಾತ್ರಿ ಅತಿಯಾಗಿ ಎಚ್ಚರಿಕೆಯಿಂದ ಗ್ರಂಥಾಲಯಕ್ಕೆ ಹೋಗಿ ಹೊಸ ಹೊಸ ಪುಸ್ತಕಗಳನ್ನು ಓದಲು ಪ್ರಾರಂಭಿಸಿದ. ಅವನು ವಿಜ್ಞಾನ, ಇತಿಹಾಸ, ಭೌತಶಾಸ್ತ್ರ ಮತ್ತು ಪ್ರೇರಣಾದಾಯಕ ವ್ಯಕ್ತಿಗಳ ಕಥೆಗಳನ್ನು ಓದಿ ತಿಳಿಯುತ್ತಿದ್ದ. ಕೆಲವು ತಿಂಗಳುಗಳಲ್ಲಿ ರಾಮು ತನ್ನ ಹಳ್ಳಿಯಲ್ಲಿಯೇ ಅಲ್ಲ, ಸುತ್ತಮುತ್ತಲಿನ ಹಳ್ಳಿಗಳಲ್ಲೂ ಒಬ್ಬ ಬುದ್ಧಿವಂತ ಹುಡುಗನೆಂದು ಹೆಸರಿಸಲ್ಪಟ್ಟ. ಅವನು ತನ್ನ ಪರಿಶ್ರಮದಿಂದ ವಿದ್ಯಾರ್ಥಿಗಳ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆಯುವುದನ್ನು ಮಾತ್ರವಲ್ಲ, ಹತ್ತಿರದ ಶಾಲೆಗಳಲ್ಲಿ ಉಪನ್ಯಾಸಗಳನ್ನು ಕೊಡುವ ಮಟ್ಟಕ್ಕೆ ಬೆಳೆದ. ಒಂದು ದಿನ ಅವನ ಹಳ್ಳಿಯ ಹಿರಿಯರು ಕೇಳಿದರು, "ರಾಮು, ನೀನು ಹೀಗೆ ಏನೆಲ್ಲ ಸಾಧನೆ ಮಾಡಿದೆ? ಹಳ್ಳಿಯ ಮಕ್ಕಳು ನಿನ್ನನ್ನು ಮಾದರಿಯಾಗಿ ನೋಡುತ್ತಿದ್ದಾರೆ. ನೀನು ಈ ಮಟ್ಟಕ್ಕೇನು ನೇರವಾಗಿ ಏರಿದೆ?" ರಾಮು ನಗುತ್ತಾ ಉತ್ತರ ಕೊಟ್ಟ, "ನನ್ನಲ್ಲಿ ಜ್ಞಾನಕ್ಕಾಗಿ ಶ್ರದ್ಧೆ ಇತ್ತು. ಸಂಕೋಚದಿಂದ ಹೊರಬಂದು ನನ್ನ ಪ್ರಯತ್ನವನ್ನು ಎಷ್ಟೇ ತೊಡಕಿನ ನಡುವೆ ಮುಂದುವರಿಸಿದೆ. ಶ್ರದ್ಧೆ ಮತ್ತು ಪರಿಶ್ರಮ ಯಾವಾಗಲೂ ಗೆಲುವಿನ ತಾಣ ತೋರಿಸುತ್ತವೆ." ಅಂತಹ ಸಾಧನೆಯಿಂದ ರಾಮು ಮುಂದೆ ದೊಡ್ಡ ಸಾಹಿತಿ ಮತ್ತು ಗ್ರಂಥಪೋಷಕರಾದ. ಈ ಕಥೆಯ ಸಂದೇಶ ಎಂದರೆ, ನಮ್ಮ ಆಸಕ್ತಿಯನ್ನು ಬೆಳೆಸಲು ಶ್ರದ್ಧೆ ಮತ್ತು ಪರಿಶ್ರಮದ ಬಳಕೆ ಮಾಡಿದರೆ ಯಾವ ಅಡ್ಡಿಯನ್ನೂ ಜಯಿಸಬಹುದು.
ವೀಕ್ಷಕರೇ, ಈ ಕತೆ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ಕತೆ ನೋಡಿದ ಮೇಲೆ ನಿಮಗೇನನ್ನಿಸಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ಕತೆಗೊಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.